ಏಕಕಾಲದಲ್ಲಿ ಒಂದೇ ಸ್ಥಳವನ್ನು ಎರಡು ವಸ್ತುಗಳು ಆಕ್ರಮಿಸುವುದಿಲ್ಲ, ಗೊತ್ತಾಯ್ತಲ್ಲ ಅಂತ ಹೇಳಿ ನಾನು ಅಲ್ಲಿ ಬರೆದಿದ್ದೀನಿ. ಒಂದೇ ಏಕಕಾಲದಲ್ಲಿ ಒಂದೇ ಸ್ಥಳವನ್ನ ಎರಡು ವಸ್ತುಗಳು ಆಕ್ರಮಿಸುವುದಿಲ್ಲ ಅಂತ ಹೇಳಿ ಅಲ್ಲಿ ಬರೆದಿದ್ದೀನಿ. ಬಟ್ ನಮಗೆ ಗೊತ್ತಾಗಬೇಕಲ್ಲ, ಅದು ಆಕ್ರಮಿಸ್ತದೋ ಅಥವಾ ಆಕ್ರಮಿಸೋದಿಲ್ವೋ, ಆ ಎರಡು ವಸ್ತುಗಳು ಹೋಗಿ ಒಂದೇ ಕಡೆ ಸೇರ್ಕೊಳ್ಳುತ್ತೋ ಸೇರ್ಕೊಳ್ಳಲ್ವೋ ಅನ್ನೋದು ನಮಗೆ ಗೊತ್ತಿಲ್ವಲ್ಲ. ಹಾಗಾಗಿ ನಮಗೆ ಗೊತ್ತಾಗಬೇಕಾದ್ರೆ ನಾವೇನ್ ಮಾಡ್ಬೇಕು, ಈಗ ಅದನ್ನ ನಾವು ತಿಳ್ಕೊಬೇಕು ಅದನ್ನ, ಅಲ್ವಾ? ತಿಳ್ಕೊಬೇಕಾದ್ರೆ ನಾವು ಈಗ ಅದನ್ನ ಒಂದು ಸಣ್ಣ ಪ್ರಯೋಗದ ಮೂಲಕ ನಾವೇನ್ ಮಾಡೋಣ, ಈಗ ಏನ್ ಮಾಡೋಣ, ನಾವು ಈ ಪ್ರಯೋಗಕ್ಕೆ ಬಳಸ್ತಕ್ಕಂತಹ ವಸ್ತುಗಳು ಒಂದು ಬಕೆಟ್, ಯಾವುದು ಒಂದು ಬಕೆಟ್, ಎರಡನೇದು ಲೋಟ, ಮೂರನೇದು ಪೇಪರ್ನ ಒಂದು ಪೇಪರ್ ತಗೊಂಡಿದ್ದೀನಿ, ಅದನ್ನ ಉಂಡೆ ಮಾಡ್ಬೇಕು, ಗೊತ್ತಾಯ್ತಲ್ಲ? ಆ ಪೇಪರ್ ತಗೊಂಡಿದ್ದೀನಿ, ಅದನ್ನ ಉಂಡೆ ಮಾಡೋಣ. ನಂತರ ಇಲ್ಲಿ ಏನಿದೆ, ನೀರಿದೆ, ಗೊತ್ತಾಯ್ತಲ್ಲ? ಒಂದು ಬಕೆಟ್, ಲೋಟ, ಪೇಪರ್ ಉಂಡೆ ಮತ್ತೆ ನೀರು. ಈಗ ಇಷ್ಟನ್ನ ತಗೊಂಡಿದ್ದೀನಿ ನಾನು, ಗೊತ್ತಾಯ್ತಲ್ಲ? ಈ ಲೋಟಕ್ಕೆ ನಾನು ಈ ಪೇಪರನ್ನ ಏನ್ ಮಾಡ್ತಾ ಇದ್ದೀನಿ, ಏನ್ ಮಾಡಾಕ್ತಾ ಇದ್ದೀನಿ, ಏನ್ ಮಾಡಾಕ್ತಾ ಇದ್ದೀನಿ? ಆಯ್ತು, ಉಂಡೆ ಆಯ್ತಲ್ಲ, ಉಂಡೆ ಆಯ್ತಲ್ಲ, ನೋಡ್ರಿ, ಆಯ್ತಲ್ಲ? ಇದನ್ನ ಇದ್ರ ಒಳಗಡೆ ಲಾಸ್ಟ್ಗೆ ಹಾಕ್ತೀನಿ. ಇಲ್ಲಿ ನೋಡಿ, ಎಲ್ಲ ಒಂದ್ಸಲ ಪೇಪರ್ ಮುಟ್ಬಿಡಿ, ತೇವ ಇದೆಯಾ ಏನು ಅಂತ ನೋಡ್ಬಿಡಿ. ಹಂಗೆ ಪೇಪರ್ ತೇವ ಇದೆಯಾ ನೋಡ್ಬಿಡಿ, ನೋಡಿ, ನೋಡಿದ್ರಾ? ಓಕೆ. ಈಗ ಇದನ್ನ ನಾನು ಏನ್ ಮಾಡ್ತಾ ಇದ್ದೀನಿ, ಇಲ್ಲಿಗೆ ಹಾಕ್ತಾ ಇದ್ದೀನಿ. ಇಲ್ಲಿ ಹಾಕ್ದೆ. ಈಗ ಇದನ್ನ ಏನ್ ಮಾಡೋಣ, ಈಗ ನೀರಿನೊಳಗಡೆ ಏನ್ ಮಾಡೋಣ, ಮುಳುಗ್ಸೋಣ, ಗೊತ್ತಾಯ್ತಲ್ಲ? ಮುಳುಗ್ಸಿದೀನಿ. ಈಗ ಅದು ತೇವ ಆಗುತ್ತೋ ಇಲ್ವೋ ಅಂತ ನಾವು ಈಗ ನೋಡಬೇಕು. ಮತ್ತೆ ನಾವು ಒಂದೇ ವಸ್ತು ಏಕಕಾಲದಲ್ಲಿ ಸ್ಥಳವನ್ನ ಆಕ್ರಮಣ ಮಾಡ್ತದೋ ಇಲ್ವೋ, ಸಾರಿ ಆಕ್ರಮಿಸುತ್ತೋ ಇಲ್ವೋ ಅಂತಕ್ಕಂಥದ್ದನ್ನು ನಾವು ನೋಡೋಣ, ಗೊತ್ತಾಯ್ತಲ್ಲ? ನೀರಿನೊಳಗಡೆ ಈಗ ಎರಡು ವಸ್ತುಗಳನ್ನು ಹಾಕಿದ್ದೀನಿ. ಯಾವ್ಯಾವ್ದು? ಲೋಟ ಮತ್ತೆ ಪೇಪರ್. ಲೋಟ ನೀರಿನೊಳಗಡೆ ಮುಗುಳಿದೆ, ಪೇಪರು ಮುಳುಗಿದೆಯಾ ಇಲ್ವೋ ಅನ್ನೋದು ನೋಡ್ಬೇಕು ನಾವೀಗ. ಆ ಮುಳುಗಿ ಅದು ತೇವ ಆಗಿದೆ ಇಲ್ವಾ ಅಂತ ನಮ್ಗೆ ಗೊತ್ತಾಗ್ತದೆ. ಈಗ ಲೋಟ ಏನಾಗಿದೆ, ತೇವ ಆಗಿದೆ.
ಉಂಡೆ, ಪೇಪರ್ನ ಉಂಡೆ ತೇವಾಗಿದೆ ಇಲ್ವಾ ಅಂತ ನಾವೀಗ ನೋಡಬೇಕು. ಇದರಿಂದ ಗೊತ್ತಾಗುತ್ತೆ. ಈಗ ಎರಡು ವಸ್ತುಗಳನ್ನು ಹಾಕಿದ್ದೀನಿ ಇಲ್ಲಿ, ಒಂದು ಲೋಟ ಮತ್ತೆ ಪೇಪರ್ನ ಉಂಡೆ. ಅದನ್ನ ಯಾವ ಸ್ಥಳಕ್ಕೆ ಹಾಕಿದ್ದೀನಿ ನಾನು? ನೀರಿರ್ತಕ್ಕಂಥ ಒಂದು ಸ್ಥಳಕ್ಕೆ ನಾನು ಇಲ್ಲಿ ಹಾಕಿದ್ದೀನಿ. ಗೊತ್ತಾಯ್ತಲ್ಲ? ನೀರಿರ್ತಕ್ಕಂತಹ ಸ್ಥಳಕ್ಕೆ ನಾನು ಒಂದು ಪೇಪರ್ನ ಉಂಡೆ ಮತ್ತು ಲೋಟ ಎರಡನ್ನೂ ಕೂಡ ಹಾಕಿದ್ದೀನಿ. ಇಲ್ಲಿ ಎರಡೂ ಕೂಡ ಒಳಗಡೆ ಹಾಕಿದ್ದೀನಿ. ಅದರಲ್ಲಿ ಯಾವುದು ಸ್ಥಳವನ್ನ ಆಕ್ರಮಿಸಿರುತ್ತೋ ಅಥವಾ ಆಕ್ರಮಿಸಿಲ್ವೋ ಅಂತಕ್ಕಂಥದ್ದನ್ನ ಈಗ ನಾವು ನೋಡೋಣ. ಗೊತ್ತಾಯ್ತಲ್ಲ? ತೆಗಿಬೋದಾ ಲೋಟನ ಈಗ? ತೆಗಿಲ್ಲ? ತೆಗಿಲ್ಲ? ಓಕೆ, ನೋಡಿ ಲೋಟ ಏನಾಗಿದೆ? ತೇವಾಗಿದೆ. ಅಂದ್ರೆ ನೀರಿನಲ್ಲಿ ಮುಳುಗಿತ್ತು, ತೇವಾಗಿತ್ತು. ಅದು ಒಂದು ಸ್ಥಳವನ್ನ ಆಕ್ರಮಿಸಿದೆ ಅಂತ ಗೊತ್ತಾಗುತ್ತೆ. ಒಂದು ಸ್ಥಳವನ್ನ ಆಕ್ರಮಿಸಿದೆ ಅಂತ ಗೊತ್ತಾಯ್ತು. ಬಟ್ ಇನ್ನೊಂದು ನೋಡ್ಬೇಕಲ್ಲ ನಾವು. ನೋಡಿ ತೇವಾಗಿದೆ ಇಲ್ವ ಅಂತ ಯಾರಾದ್ರು ಮುಟ್ ನೋಡಿ. ಓಪನ್ ಮಾಡು ಅದನ್ನ, ಓಪನ್ ಮಾಡು, ಓಪನ್ ಮಾಡು. ತೋರ್ಸ ಅಲ್ಕ ಈಗ ನೋಡಿ ತೇವಾಗಿದೆ ಏನು ಮುಟ್ ನೋಡಿ, ಅದನ್ನ ಮುಟ್ ನೋಡ್ರಿ. ನೋಡಿ ತೇವಾಗಿದೆಯಾ? ಆದ್ರೆ ನಾವು ಇಲ್ಲಿ ಹಾಕಿದ್ದು ಎಷ್ಟು ವಸ್ತುಗಳು? ಒಂದು ಪೇಪರ್ನ ಉಂಡೆ ಮತ್ತು ಲೋಟ ಹಾಕಿದ್ವಿ. ಅದರಲ್ಲಿ ಒಂದು ಸ್ಥಳಕ್ಕೆ ಹಾಕಿದ್ವಿ ಅಲ್ವಾ? ಆ ಸ್ಥಳಕ್ಕೆ ಹಾಕಿದ್ವಿ. ಅದು ಏಕಕಾಲದಲ್ಲಿ ಒಂದೇ ಸ್ಥಳವನ್ನ ಎರಡು ವಸ್ತುಗಳು ಆಕ್ರಮಿಸುತ್ತೋ ಇಲ್ವೋ ಅಂತಕ್ಕಂಥದ್ದನ್ನು ನೋಡೋಣ ಅಂತೇಳಿ ಇಲ್ಲಿ ಹಾಕಿದ್ವಿ ಅಲ್ವಾ? ಈಗ ನಾವು ಎರಡು ವಸ್ತುಗಳು ಹಾಕಿದಾಗ ಅಲ್ಲಿ ಎರಡು ವಸ್ತುಗಳನ್ನು ಕೂಡ ಏಕಕಾಲದಲ್ಲಿ ಆ ಸ್ಥಳವನ್ನು ಆಕ್ರಮಣ ಮಾಡಿತ್ತ, ಆಕ್ರಮಿಸ್ಕೊಳ್ಳಿತ್ತ ಇತ್ತ? ಆದ್ರೆ ನೋಡಿ, ಲೋಟ ಆಕ್ರಮಿಸಿತ್ತು, ಪೇಪರ್ನ ಉಂಡೆ ಒಂದು ವೇಳೆ ಆಕ್ರಮಿಸಿದ್ರೆ ಪೇಪರ್ನ ಉಂಡೆ ಏನಾಗ್ತಿತ್ತು? ಏನಾಗ್ತಾ ಇತ್ತು? ತೇವ ಆಗ್ತಿತ್ತಲ್ವಾ? ಹಾಗಾಗಿ ಪೇಪರ್ನ ಉಂಡೆ ಆ ಸ್ಥಳವನ್ನ ಏನ್ ಮಾಡಿಲ್ಲ? ಏನ್ ಮಾಡಿಲ್ಲ? ಹಾಗಾಗಿ ಏಕಕಾಲದಲ್ಲಿ ಒಂದೇ ಸ್ಥಳವನ್ನ ಎರಡು ವಸ್ತುಗಳು ಒಂದೇ ಸ್ಥಳ, ಏಕಕಾಲದಲ್ಲಿ ಒಂದೇ ಸ್ಥಳವನ್ನು ಎರಡು ವಸ್ತುಗಳು ಆಕ್ರಮಿಸುವುದಿಲ್ಲ. ಗೊತ್ತಾಯ್ತಲ್ಲ ಈಗ? ಗೊತ್ತಾಯ್ತಾ? ಗೊತ್ತಾಯ್ತಾ? ಗೊತ್ತಾಗಿಲ್ವಾ? ಗೊತ್ತಾಯ್ತಾ? ಏನ್ ಗೊತ್ತಾಯ್ತು?
ಒಂದೇ ಸ್ಥಳದಲ್ಲಿ ಎರಡು ವಸ್ತುಗಳು ಆಕ್ರಮಿಸುವುದಿಲ್ಲ.
ಯಾವ ಕಾಲದಲ್ಲಿ? ಕರೆಕ್ಟಾಗಿ ಹೇಳಿ ಮತ್ತೆ ನೋಡೋಣ ಈಗ.
ಏಕಕಾಲದಲ್ಲಿ ಒಂದೇ ವಸ್ತುಗಳು ಎರಡು ವಸ್ತುಗಳ ಆಕ್ರಮಿಸುವುದಿಲ್ಲ.
ಅಲ್ಲಿ ನೋಡಿ, ಏಕಕಾಲದಲ್ಲಿ ಒಂದೇ ಸ್ಥಳವನ್ನು ಎರಡು ವಸ್ತುಗಳು ಆಕ್ರಮಿಸುವುದಿಲ್ಲ. ಗೊತ್ತಾಯ್ತಲ್ಲ? ಓಕೆ.